ನಮಗೆ ಹೇಳ್ಬೇಕು.
ಓಕೆ ಅಣ್ಣ. ಓಕೆ.
ಇವತ್ತೇನು ಸರ್ ಸಭೆ ಕರೆದಿದ್ದೀರಾ ಈಗ?
ಸರ್, ಇವತ್ತು ಲ್ಯಾಂಡ್ ಗ್ರಾಂಟ್ ಕಮಿಟಿ ಜಮೀನು ಸರ್ಕಾರಿ ಜಮೀನನ್ನು ಮಂಜೂರಾತಿಯ ಸಭೆಯನ್ನು ಇವತ್ತು ಕರೆದಿದ್ದೇನೆ. ಬಹಳ ದಿವಸಗಳಿಂದ ಬಿಡದಿ ಮತ್ತು ನಮ್ಮ ಕುಟುಂಬದಲ್ಲಿ ಪೆಂಡಿಂಗ್ ಇದೆ. ಈಗಾಗಲೇ ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಹೊಸದಾಗಿ ಒಂದು ಆ್ಯಪನ್ನು ಕೂಡ ನಮ್ಮ ಕೃಷ್ಣ ಬೈರೇಗೌಡರು ಕ್ರಿಯೇಟ್ ಮಾಡಿದ್ದಾರೆ. ಮೊದಲಂಗೆಲ್ಲ ಇವಾಗ ನಾವು ರೈಟಿಂಗಲ್ಲಿ ಮಾಡೋಂಗಿಲ್ಲ, ಎಲ್ಲನೂ ಕೂಡ ಆನ್ಲೈನಲ್ಲೇ ಮಾಡ್ತಕ್ಕಂಥದ್ದನ್ನು ಈಗ ಆ್ಯಪ್ ಕ್ರಿಯೇಟ್ ಮಾಡಿದ್ದಾರೆ. ಅದರಿಂದ ಇವತ್ತು ಇನ್ನೊಂದು 6 ತಿಂಗಳಲ್ಲಿ ಎಲ್ಲವನ್ನು ಮುಗಿಸ್ತೇವೆ.
ಸರ್, ಈಗ ಈ Link canal ಯೋಜನೆಗೆ ಭಾರಿ ವಿರೋಧ ವ್ಯಕ್ತವಾಗಿರುವಂಥದ್ದು. ಇವತ್ತು ಪೊಲೀಸ್ನ ಭದ್ರತೆಯಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು ತುಮಕೂರಲ್ಲಿ ಸರ್, ಗುಬ್ಬಿ ಹತ್ರ.
ಏನೋ ಕೆಲಸ ಮಾಡಬೇಕು, ಆ ಒಂದು ಕಮಿಟ್ಮೆಂಟ್ ಐತೆ ನಮ್ಮ Dk shivakumar ಅವ್ರಿಗೆ, ಡಿ.ಕೆ. ಸುರೇಶ್ ಅವ್ರಿಗೆ. ಏನಾದರೂ ಮಾಡಿ Link canal ಮುಖಾಂತರ ಕುಣಿಗಲ್ಗೆ ಮತ್ತು ಮಾಗಡಿಗೆ ನೀರು ಕೊಡಬೇಕು ಅಂತೇಳಿ. ಇಲ್ಲಿ ಅಪಪ್ರಚಾರ ಏನಾಗ್ತಾ ಇದೆ ಅಂತೇಳಿ ರಾಮನಗರ ಜಿಲ್ಲೆಗೆ ತೊಗೊಂಡೋಗ್ಬಿಡ್ತಾರೆ, ರಾಮನಗರದಿಂದ ಕನಕಪುರಕ್ಕೆ ತೊಗೊಂಡೋಗ್ಬಿಡ್ತಾರೆ, ರಾಮನಗರಕ್ಕೆ ತೊಗೊಂಡೋಗ್ತಾರೆ ಅಂತಕ್ಕಂಥ ಅಪಪ್ರಚಾರವನ್ನು ನಮ್ಮ ವಿರೋಧಿಗಳು ಮಾಡ್ತಾ ಇದ್ದಾರೆ. ನಮ್ಮ ಅಲೋಕೇಶನ್ ಏನಾಗಿದೆ ಅದನ್ನು ಮಾತ್ರ 0.6 TMC ನೀರನ್ನ ಮಾತ್ರ ನಮಗೆ ಅಲೋಕೇಶನ್ ಆಗಿದೆ, ಅದನ್ನು ಮಾತ್ರ ತರಲಿಕ್ಕೆ.
ನೀವು ರೆಕಾರ್ಡ್ ಮಾಡ್ಕೊಂಡು ಆಮೇಲೆ ಫೇಸ್ಬುಕ್ ಕೊಡಬೇಕು, ಯಾಕೆಂದ್ರೆ ಕ್ವಾಲಿಟಿ ಹೋಗ್ಬಿಡ್ತದೆ ಅಲ್ಲಿ.
ಅದು ಇವಾಗ ನಾವು ಚಾನಲ್ ಮುಖಾಂತರ ಬಂದರೆ ಬಹುಶಃ ನಮಗೆ ಅದು ತಲುಪೋದು ಕಷ್ಟ ಸಾಧ್ಯ. ಅದರಿಂದ ಇವಾಗ Link canal ಹಿಂದೆನೂ ಮಂಜೂರು ಮಾಡಿಸಿದ್ರು Dk shivakumar ಅವರು, ಡಿ.ಕೆ. ಸುರೇಶ್ ಅವರು. ಆವಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗಲೂ ಕೂಡ ಮಂಜೂರು DK. Suresh ಅವರು ಮಂಜೂರು ಮಾಡಿಸಿದ್ರು. ಆವಾಗ ಸಮ್ಮಿಶ್ರ ಸರ್ಕಾರ ಬಂದಮೇಲೆ BJP ಅವರು ವಜಾ ಮಾಡಿದ್ರು. ಈಗ ನಮ್ಮ ಸರ್ಕಾರ ಬಂದಮೇಲೆ ಅದನ್ನು ಮಂಜೂರಾತಿಯನ್ನು ಕೊಟ್ಟು ಕೆಲಸ ಪ್ರಾರಂಭ ಮಾಡಿದ್ದೇವೆ. ರಾಜಕೀಯವಾಗಿ ಅವರೆಲ್ಲ ಕೂಡ ವಿರೋಧ ಮಾಡ್ತಾ ಇದ್ದಾರೆ. ಅದನ್ನು ಮಾಡಬೇಕು ಅಂತಕ್ಕಂಥ ಹಠಕ್ಕೆ ಬಿದ್ದು ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಡಿ.ಕೆ. ಸುರೇಶ್ ಅವರು ಮತ್ತು ನಮ್ಮ ಅಲ್ಲಿನ ನಮ್ಮ ಸಚಿವರಾದಂಥ ಪರಮೇಶ್ವರ್ ಸಾಹೇಬರು ಎಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಅದನ್ನು ಮಾಡಬೇಕು. ಅದು ಮಾಡಿದ್ರೆ ಮಾತ್ರ ನಮಗೆ ನೀರು ಬರಲಿಕ್ಕೆ ಸಾಧ್ಯ ಅಂತಕ್ಕಂಥದ್ರಿಂದ ಅದನ್ನು ಮಾಡಿಸ್ತಾ ಇದ್ದಾರೆ.
ಶಾಸಕ ಸುರೇಶ್ ಗೌಡ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ ಸರ್. ಈಗ ನಿಷೇಧಾಜ್ಞೆ ಜಾರಿ ಮಾಡಿದ್ರು, ಅದನ್ನು ಲೆಕ್ಕಿಸದೆ ಮಾಡ್ತಾ ಇದ್ದಾರೆ.
ಪ್ರತಿಭಟನೆ ಅವ್ರ ಹಕ್ಕು ಮಾಡ್ತಕ್ಕಂಥದ್ದು, ಆದರೆ ನಾವೆಲ್ಲ ಅಣ್ತಂದಿರು. ಈಗ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ತುಮಕೂರಿನಲ್ಲಿರ್ತಕ್ಕಂಥ ಅಲ್ಲಿ ರೈತರು ಏನು ಹೈನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ, ಆ ಹಾಲನ್ನು ಬೆಂಗಳೂರಿನಲ್ಲಿ ಮಾರಾಟ ಮಾಡ್ತಾವೆ. ನಮ್ಮ ಕುದೂರಿನಲ್ಲಿ, ನಮ್ಮ ಜಿಲ್ಲೆನಲ್ಲಿ, ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆನಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಅದರಿಂದ ಈಗ ಅವ್ರಿಗೆ ನಾವು ನಿಮ್ಮ ಹಾಲನ್ನ ನಮಗೆ ತರಬೇಡಿ, ನಮ್ಗೆ ಕೊಡಬೇಡಿ ಅಂತಂದ್ರೆ ಆ ರೈತರಿಗೆ ತೊಂದರೆ ಆಗಲ್ವಾ? ಇದು ಪರಸ್ಪರ ವಿಶ್ವಾಸದಿಂದ ಅಣ್ತಂದಿರಂತೆ ಬಾಳ್ತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಎಲ್ಲರ ಕರ್ತವ್ಯ ಇದು. ನಾವೇನು ಅವ್ರ ಹಕ್ಕನ್ನ ಕಿತ್ಕೊಂತ ಇಲ್ಲ, ನಾವು ನಮಗ್ ಕೊಡ್ಬೇಕಾಗಿರ್ತಕ್ಕಂಥ ನೀರನ್ನ ಹಕ್ಕನ್ನ ನಾವು ಕೇಳ್ತಾ ಇದ್ದೀವಿ. ಹೋರಾಟ ಮಾಡೋದ್ರಿಂದ ಏನು ಪ್ರಯೋಜನ ಆಗೋದಿಲ್ಲ. ಬಟ್ ನಾನು ಅವ್ರನ್ನ ಮನವಿ ಮಾಡ್ತೀನಿ, ಎಲ್ಲ ಹೋರಾಟಗಾರರು, ನಾವು ನಿಮ್ಮ ಅಣ್ತಂದಿರು, ನಿಮ್ಮ ಮಕ್ಕಳನ್ನ ಹೆಣ್ಮಕ್ಳನ್ನ ನಮ್ಮ ತಾಲೂಕು ಕೊಟ್ಟಿದ್ದೀರಾ ನೀವು, ನಿಮ್ಮ ಹೆಣ್ಮಕ್ಳು ಬದುಕು ಕೂಡ ಹಸನ ಆಗಬೇಕು. ಅದಕ್ಕೆ ದಯಮಾಡಿ ನಮಗೆ ಸಹಕಾರ ಕೊಡಿ ಅಂತ ಹೇಳಿ ಆ ಒಂದು ಹೋರಾಟಗಾರರಲ್ಲಿ ಮನವಿ ಮಾಡ್ತೀನಿ.